ನಮಸ್ಕಾರ ರೈತ ಬಾಂಧವರೇ, Krushi Agri Service channel YouTube channel ಎಲ್ಲರಿಗೂ ಸ್ವಾಗತ. ಇವತ್ತೇನಪ್ಪ ಅಂದ್ರೆ ಇದು ಸೆಪ್ಟೆಂಬರ್ 15ನೇ ತಾರೀಕು ಏನಪ್ಪ ಪ್ಲಾಟ್ ಕಟಿಂಗ್ ಆಗೈತಿ. ಈ ಪ್ಲಾಟ್ ಕಟಿಂಗ್ ಆಗೈತಪ್ಪ ಅಂದ್ರೆ ಈ ಪ್ಲಾಟ್ದಾಗ ಏನಪ್ಪ ಅಂದ್ರೆ ಸ್ಟಾರ್ಟಿಂಗ ಪೆಸ್ಟಿಂಗ, ವಾಪಸ್ ಏನಪ್ಪ ಅಂದ್ರೆ ಡ್ರಿಪ್ನ ಸಾಯಿಲ್ ಅಪ್ಲಿಕೇಶನ್ ಮತ್ತು ವೈಟ್ ರೂಟ್ ಚಾಲೂ ಆಗಾಕ ಮತ್ತು ನಿಮ್ದು ನಾಳೆ ಯಾವುದೇ ಥರದ ಮೋಡ ಮುಸುಕಿದ್ರು, ಯಾವುದೇ ಥರ ಏನಪ್ಪ ಅಂದ್ರೆ ಮಳೆ ಹತ್ತಿದ್ರು ಏನೂ ರೋಗ ಬರದ ಮುಂಜಾಗ್ರತೆ ಕ್ರಮ ಯಾವ ರೀತಿ ನಾವು ಕೈಗೊಳ್ಬೇಕು ಅಂದ್ರೆ ಸ್ಟಾರ್ಟಿಂಗ್ ಏನಂದ್ರೆ ಅದನ್ನ ಈ ವಿಡಿಯೋದಾಗ ಏನಪ್ಪ ಅಂದ್ರೆ ಪೂರ್ತಿಯನ್ನ ತಿಳ್ಕೊಳ್ಳೋಣ. ಸ್ಟಾರ್ಟಿಂಗ್ ಈ ಪ್ಲಾಟ್ ಚಟ್ನಿ ಹೊಡಿಗೆ, ಈ ಪ್ಲಾಟ್ ಚಟ್ನಿ ಹೊಡಿದ 4ರಿಂದ 5 ದಿನ ಮುಂಚಿತವಾಗಿ ಒಂದು ಎಕರೆಗೆ 3ರಿಂದ 4 ಲೀಟರ್ ಏನಪ್ಪ ಅಂದ್ರೆ ಫಾಸ್ಫರಿಕ್ ಆಸಿಡ್ ಕೊಡ್ರಿ. ಪ್ಲಸ್ ಸ್ವಲ್ಪ ನೀರು ನಿಮ್ಗೆ ಏನಂದ್ರೆ ಸೋಳ್ ನೀರಿದ್ದು ಅಂದ್ರೆ ಏನಪ್ಪ ಅಂದ್ರೆ ಸಲ್ಫರಿಕ್ ಕೊಡ್ರಿ ಎಕರೆಗೆ 2 ಲೀಟ್ರ್. ಅದ್ರ ಏನೈತಿ ಪ್ಲಸ್ ಯೂರಿಯಾ ಗೊಬ್ಬರ ಎಕರೆಗೆ ಒಂದು 8 ಕೆಜಿ ಕೊಡ್ರಿ. ವಾಪಸ್ ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಪ್ಲಾಟ್ದಾಗ ಅದನ್ನ ಕೊಟ್ಟ ತಕ್ಷಣ ಏನಪ್ಪ ಅಂದ್ರೆ ನೀವು ಹಿಂದಿನ ಒಂದು ವಿಡಿಯೋದಾಗ ನೋಡ್ಬೋದು, ಇದ್ರಲ್ಲಿ ಬಗ್ಗೆ ಅಂತೂ ಪೂರ್ತಿ ಪರ್ಫೆಕ್ಟಾಗಿ ಹೇಳೈತಿ. ನೆಕ್ಸ್ಟ್ ಪೇಸ್ಟಿಂಗ್ ಯಾವ ರೀತಿ ಮಾಡ್ಕೋಬೇಕಪ್ಪ ಅಂದ್ರೆ ನಿಮ್ಮದು ಪ್ಲಾಟ್ನಾಗ ಕಡ್ಡಿ ಸಣ್ಣ ಒಂದೇ ಲೆವೆಲ್ ಕಡ್ಡಿ ಮತ್ತು ಸಣ್ಣ ದಮ ಕಡ್ಡಿ ಟೈಪ್ ಇರ್ತಾವೆ ನೋಡ್ಬೋದು ನೀವು. ಕಡ್ಡಿ ಅದು ಇವ್ರ ಕಡ್ಡಿ ಒಳಗೆ ನೀರು ಯಾವ ರೀತಿ ಬೀಳುತ್ತೆ ಅನ್ನೋದು ನೋಡ್ಬೋದು. ಸ್ವಲ್ಪ ಇದಾಡ್ರಿ ನೋಡ್ರಿ, ಕಡ್ಡಿ ಒಳಗೆ ಏನಪ್ಪ ಅಂದ್ರೆ ತಾಕತ್ತು ಜಾಸ್ತಿ ಅಂದ್ರೇನು ಕಡ್ಡಿ ಪವರ್ ವೈಟ್ ರೂಟ್ ಏನಪ್ಪ ಅಂದ್ರೆ ಪ್ಲಾಟ್ನಾಗ ಚಾಲ್ತಿ ಜಾಸ್ತಿ, ಡೆವಲಪ್ಮೆಂಟ್ ಏನಪ್ಪ ಜಾಸ್ತಿ ಅದಾವ ಅಂದಂಗೆ. ಈ ಪ್ಲಾಟ್ದಾಗ ಏನಪ್ಪ ಅಂದ್ರೆ ಈಗ ಫಾಸ್ಫರಿಕ್ ಆಸಿಡ್ ಎಲ್ಲ ಕೊಟ್ಟ ತಕ್ಷಣ ಏನು ಮಾಡೋದು, ನಿಮ್ಮ ಪ್ಲಾಟ್ದಾಗ ಪೇಸ್ಟಿಂಗ್ ಯಾವ ರೀತಿ ಮಾಡ್ಕೋಬೇಕು, ಕಡ್ಡಿ ಒಂದು ಒಬ್ಬರು ಏನಪ್ಪ ಅಂದ್ರೆ ಸೈಜ್ ಮೀಡಿಯಮ್ ಇರ್ತಾವೆ, ಒಂದು ಸ್ವಲ್ಪ ಹೈಯೆಸ್ಟ್ ಇರ್ತಾವೆ. ಆ ರೀತಿ ಏನು ಮಾಡಿರಿ, 18 ಲೀಟರ್ ನೀರಿಗೆ 1 ಲೀಟರ್ ಡಾರ್ಮಿಕ್ಸ ಪ್ಲಸ್ 1 ಲೀಟರ್ ಸೈನಾ ಬೂಸ್ಟ ಪ್ಲಸ್ 250 ಗ್ರಾಮ್ ಏನಪ್ಪ ಅಂದ್ರೆ ಸಲ್ಫರ, 250 ಗ್ರಾಮ್ M45 13-045 ಏನಪ್ಪ ಅಂದ್ರೆ 250 ಗ್ರಾಮ್ ಈ ರೀತಿ ಏನಪ್ಪ ಅಂದ್ರೆ ಮಿಶ್ರಣ ಮಾಡ್ಕೊಂಡು ಅದ್ರೊಳಗೆ ಸ್ವಲ್ಪ ಅಂಟ ಒಂದು 5ರಿಂದ 10 ml ಏನಪ್ಪ ಅಂದ್ರೆ ಅಂಟು ಹಾಕೋಬೋದು. ಅಂಟು ಹಾಕೊಂಡು ಏನಪ್ಪ ಅಂದ್ರೆ ಪೇಸ್ಟಿಂಗ್ ಮಾಡಿರಿ. ಪೇಸ್ಟಿಂಗ್ ಮಾಡ್ಕೊಂಡು ನೀವು ಸಬ್ಕಿನ ಮ್ಯಾಗ ಎಷ್ಟು ಕಣ್ಣು ಇಟ್ಟು ಹೊಡಿಬೇಕು. ಒಬ್ಬೊಬ್ರು ಏನು ಮಾಡ್ತಾರೋ ಒಂದು ಸಬ್ಕಿನ ಮ್ಯಾಗ 6 7 8 5 6 ಕಣ್ಣು ಇಡ್ತಾರೆ, 3 4 ಇಡ್ತಾರೆ, ಒಬ್ಬೊಬ್ರು 2 ಇಡ್ತಾರೆ. ಇಲ್ಲಿ ಏನು ಮಾಡ್ಯಾರಪ್ಪ ಅಂದ್ರೆ ಇವರು ಅಲ್ಲಿ ಅಲ್ಲಿ ಸಬ್ಕಿರು ಇಲ್ಲಿ ನೋಡ್ಬೋದು ನೀವು. ಈ ಸಬ್ಕಿನ ಐತೆ, ಈ ಸಬ್ಕಿನ ಮ್ಯಾಗ 1 2 ಇಷ್ಟ ಕಣ್ಣು ಇಟ್ಟಾರ ಅವ್ರು. ವಾಪಸ್ ಇಲ್ಲಿ ನೋಡ್ಬೋದು ನೀವು 1 2 3 ಮುಗಿತು. ಇಷ್ಟರ ಮ್ಯಾಗ ಜಾಸ್ತಿ ಏನಾರ ಇಲ್ಲಿ ಒಳಗೊಂದು ನೋಡ್ಬೋದು ನೀವು. ಒಂದು ಕಣ್ಣಿಗೆ ಅಷ್ಟೇ ಮುಂದೆ 2 ಇಟ್ಟಾರ ಇವ್ರು. ಈ ರೀತಿ ಮಾಡೋದು ನೋಡ್ರಿ, ಕಡ್ಡಿ ಒಳಗೆ ಇದನ್ನ ಈ ರೀತಿ ಕಟಿಂಗ್ ಮಾಡೋದ್ರಿಂದ ಪ್ಲಾಟ್ನಾಗ ಏನಾಕತಿ, ಪ್ಲಾಟ ಒಂದೇ ಲೆವೆಲ್ ಪೂರ್ತಿ ಏನಂದ್ರೆ ಪಡ ಹೊಡೆದು ಬರ್ತೈತಿ, ಒಂದೇ ಲೆವೆಲ್ ಹೊಡೆದು ಬರ್ತೈತಿ. ಇನ್ನೊಂದು ನೆಕ್ಸ್ಟ್ ಏನಪ್ಪ ಅಂದ್ರೆ ಹೂವು ಅನ್ನೋದು ಹಿಂದೆ ಮುಂದೆ ಬಿಡಂಗಿಲ್ಲ. ಮತ್ತು ಬರ್ತಕ್ಕಂಥ ಹೂ ಇಷ್ಟರಾಗ ಏನು ಹೂ ಬರ್ತಾವಲ್ಲ, ಈ ಹೂ ಬರುವಂಥವು ಏನಪ್ಪ ಅಂದ್ರೆ ಫುಲ್ ಫೋರ್ಸ್ ಬರ್ತಾವೆ. ಈ ಫುಲ್ ಫೋರ್ಸ್ ಬರ್ಬೇಕಪ್ಪ ಅಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ಹೂ ಕರ್ಗಲ್ದಂಗೆ ಅಂದ್ರೆ ಇನ್ನೊಂದು ಔಷಧಿ ಏನಪ್ಪ ಅಂದ್ರೆ ರಿಸ್ಟೋರ್ ಅಂತ ಬರ್ತೈತಿ. ಈ ರಿಸ್ಟೋರ್ ಏನು ಮಾಡಿ ಡಾರ್ಮಿಕ್ಸ್ ಒಳಗೆ ರಿಸ್ಟೋರ್ ಯಾಕೆ 18 ಲೀಟರ್ ನೀರು ಕಲ್ಸಿರ್ತಿರಲ್ಲ, ಅದ್ರಾಗ ಒಂದು 300ರಿಂದ 400 ml ನೀವು ಹಾಕೋಬೋದು. ಅದನ್ನು ಹಾಕೊಂಡ್ರೆ ಏನಾಕತಿ, ಹೂ ಬರ ಸದೃಢವಾಗಿ ಬೆಳವಣಿಗೆ ಆಗಿ ಏನಪ್ಪ ಅಂದ್ರೆ ಯಾವುದೇ ಥರ ಮೋಡ ಮುಸುಕಿದ ವಾತಾವರಣದಲ್ಲಿ ಮಂಜಿರಲಿ ಏನೇ ಬಂದ್ರು ಏನಪ್ಪ ಅಂದ್ರೆ ಪ್ಲಾಟ್ನ್ಯಾಗ ಹೂ ಕರ್ಗೋದಿಲ್ಲ. ನೆಕ್ಸ್ಟ್ ವಾಪಸ್ ನಾವೇನಪ್ಪ ಅಂದ್ರೆ ಈ ರೀತಿ ಏನಪ್ಪ ಅಂದ್ರೆ ಪೆಸ್ಟಿಂಗ್ ಮುಗಿತ್ರಿ ಇದು. ವಾಪಸ್ ನೆಕ್ಸ್ಟ್ ಸಾಯಿಲ್ ಅಪ್ಲಿಕೇಶನ್ ಏನು ಗೊಬ್ಬರ ಗಿಬ್ಬರ ಏನು ಕಟ್ಕೋಬೇಕು.
ಸಾಯಿಲ್ ಅಪ್ಲಿಕೇಶನ್ ಅಂದ್ರೆ ಡ್ರಿಪ್ನಾಗ ಏನೇನು ಕೊಡ್ಬೇಕು? ಫಸ್ಟಿಗೆ ಫಾಸ್ಫರಿಕ್ ಆಸಿಡ್ ಯೂರಿಯಾ ಕೊಟ್ಟಿದ್ದೆವು. ವಾಪಸ್ ಏನು ಮಾಡ್ರಪ್ಪ ಅಂದ್ರೆ ನಾವು ಈ ಪ್ಲಾಟಿಗೆ ಏನಪ್ಪ ಅಂದ್ರೆ ಪೂರ್ತಿ ಇವ್ರ ಮಟೀರಿಯಲ್ ಏನಪ್ಪ ಅಂದ್ರೆ ನಾನು ಕೊಟ್ಟಿದ್ದೀನಿ ರೀ. ಏನು ಬರ್ತಾವಪ್ಪ ಅಂದ್ರೆ ಡ್ರಿಪ್ನಾಗ ಪೂರ್ತಿ ಸಾಯಿಲ್ ಫ್ಯೂಚರ್ ಪ್ಲಸ್, ವಾಪಸ್ ಏನಪ್ಪ ಅಂದ್ರೆ ಕ್ಯಾಪ್ಸಾನ್ ಅಂತಂದು ಎಕರೆಗೆ ಒಂದು 3 ಕೆಜಿ ಬ್ಯಾಗ್ ಹೋಗ್ಸಿದ್ದೆವು. DAP ಗೊಬ್ಬರ ಕೂಡ ಮಿಕ್ಸ್ ಮಾಡಿ ವಾಪಸ್ ಏನಪ್ಪ ಅಂದ್ರೆ ಜರ್ಮಿ ಹತ್ ಕೊಡ್ತೀವಿ ರೀ. ಎಕರೆಗೆ ಒಂದು 3 ಲೀಟರ್ ಜರ್ಮಿ ಕೊಡ್ತೀವಿ. ಈ ರೀತಿ ಏನಪ್ಪ ಪ್ಲಾಟ್ನಾಗ ಈ ಪ್ಲಾಟಿಗೆ ಏನಪ್ಪ ಅಂದ್ರೆ ನಾನು ಕೊಟ್ಟಿದ್ದು ಪೂರ್ತಿ. ಇವು ನಾವು ಪ್ಲಾಟ್ ಕನ್ಸಲ್ಟಿಂಗ್ ಮಾಡ್ತೀವಿ, ಪ್ಲಸ್ ಏನಪ್ಪ ಮಟೀರಿಯಲ್ ಕೊಡ್ತೀವಿ ನಾವು. ಅಂದ್ರೇನು ಮಟೀರಿಯಲ್ ಯಾವ ರೀತಿ ಕೊಡ್ತೀವಿ ಅಂದ್ರೆ ನಿಮ್ಮ ಪ್ಲಾಟ್ದಾಗ ಯಾವ್ಯಾವ ಸ್ಟೇಜ್ನೊಳಗೆ ಯಾವ್ಯಾವ ಇಂಪಾರ್ಟೆನ್ಸ್ ಇರ್ತಾವೆ. ಈಗ ನೋಡ್ಬೋದು ನೀವು, ಹೂ ಕರ್ಗಲ್ದಂಗೆ ಐತೆ, ಹೂ ಕರ್ಗಲ್ದಂಗೆ ಇಂಪಾರ್ಟೆನ್ಸ್ ಅದಕ್ಕೆ ಯಾವ ಸ್ಪ್ರೇ ಕೊಡ್ಬೇಕು ಅದನ್ನ ಕೊಡ್ತೀವಿ. ನೆಕ್ಸ್ಟ್ ನಮ್ಗೆ ಗೊಣಿ ಆ್ಯಕ್ಷನ್ ಆಗಂಗಿಲ್ಲ, ಗೊಣಿ ಆ್ಯಕ್ಷನ್ ಆಗೋ ಪೂರ್ತಕ್ಕೆ ಯಾವ್ದು ಅದನ್ನ ಕೊಡ್ತೀವಿ. ತ್ರಿಪ್ಸಿನ ಮ್ಯಾಗ ನಿಮ್ಗೆ ಏನು ಬೇಕು, ತ್ರಿಪ್ಸ್ ಒಂದ್ಸಲ ಹೊಡೆದ ಅಂದ್ರು ಮಿನಿಮಮ್ 8ರಿಂದ 15 ದಿನ ಅಂದ್ರೆ ಕವರ್ಡ್ ಅಂತ ತ್ರಿಪ್ಸಿನ ಸ್ಟ್ಯಾಂಡರ್ಡ್ ಐತೆ, ಅದನ್ನ ಕೊಡ್ತೀವಿ. ವಾಪಸ್ ನೆಕ್ಸ್ಟ್ ಡ್ರಿಪ್ನೊಳಗೆ ಏನೈತಿ, ವೈಟ್ ರೂಟ್ ಜಲ್ದಿ ಚಲೋ ಆಗ್ಬೇಕು, ಜಲ್ದಿ ಚಲೋ ಆಗ್ಬೇಕು. ಮತ್ತು ನಮ್ಗೆ ಡ್ರಿಪ್ನಾಗ ಏನಪ್ಪ ಅಂದ್ರೆ ನಾವು ಈಗ ಸ್ಟಾರ್ಟಿಂಗ್ ಕೊಡ್ಸೋದು ಏನಂದ್ರೆ ಅವ್ರಿಗೆ ಎಕರೆಗೆ ಒಂದು 2 ಬ್ಯಾಗ್ DAP ಕೊಡ್ತೀವಿ. ಅದ್ರೊಳಗೆ ಕೆಪ್ಸಾನ್ ಅಂತಂದು ಎಕರೆಗೆ ಒಂದು 3ರಿಂದ 4 ಬ್ಯಾಗ್ ಕೊಡ್ತೇವೆ. ಅದನ್ನ ಹೋಗಿರೋದ್ರಿಂದ ಏನಾಕತ್ತಿ, ಡ್ರಿಪ್ನಾಗ ಪೂರ್ತಿ ವೈಟ್ ರೂಟ್ ಚಲೋ ಆಗಿರೋದ್ರಿಂದ ನಮ್ಗೆ ಮುಂದೆ 12 12 ಎಕ್ಸಿಡ್ ಗೊಬ್ಬರ, 19 ಗೊಬ್ಬರ, 13 0 45 ಯಾವುದೇ ಒಂದು ಗೊಬ್ಬರ ಅಂತ ಏನು ಹಾಕ್ಸಂಗಿಲ್ಲ. ಯಾಕಂತ ಕೇಳಂದ್ರೆ ಈಗ ರೇಟಿಂದ ರೇಟ್ ಅಂತೂ ತೀರಾ ಏನೂ ಇಲ್ಲ. ಅದ್ರಾಗ ನಾವು ಈ ಕಡಿಮೆ ಖರ್ಚೊಳಗೆ ಪ್ಲಾಟ್ ಜಾಸ್ತಿ ಇದನ್ನ ಬೆಳ್ಕೋಬೇಕಾಗಿತ್ತಪ್ಪ ಅಂದ್ರೆ ಅದಕ್ಕೆ ನಾವು ಅವ್ರಿಗೆ ಏನು ಕೊಟ್ಟಿದ್ದೀವಿ, ಒಂದಂತೂ ಕಂಪಲ್ಸರಿ ಏನಪ್ಪ ಅಂದ್ರೆ ಕ್ಯಾಲ್ಸಿಯಂ ನೈಟ್ರೇಟ್ ಗೊಬ್ಬರ ಅಂತೂ ಏನಪ್ಪ ಅಂದ್ರೆ ಚಾಟ್ನಿ ಅದು 3ರಿಂದ 4 ದಿನ ಕ್ಯಾಲ್ಸಿಯಂ ನೈಟ್ರೇಟ್ ಎಕರೆ 8ರಿಂದ 10 ಕೆಜಿ ಏನಪ್ಪ ಅಂದ್ರೆ ಫುಲ್ ನೀರು ಬೋದು ತೊಯ್ಯಂಗೆ ಕೊಟ್ಟ ಫುಲ್ ಅವಾಗ ಏನೊಂದು 8ರಿಂದ 10 ಕೆಜಿ ಕೊಡ್ತೀವಿ. ಅದಷ್ಟೇ ಲಾಸ್ಟ್ ವಾಪಸ್ ಏನು ಮಾಡ್ತೀವಿ, ಸಾಯಿಲ್ ಫ್ಯೂಚರ್ ಪ್ಲಸ್ ಅದು ಎಕರೆಗೆ ಒಂದು 5 ಲೀಟ್ರ್ can ಕೊಡ್ತೀವಿ. 5ರಿಂದ ಒಂದು ಡೋಸ್ ಏನಪ್ಪ ಅಂದ್ರೆ ಪ್ಲಾಟ್ ಕಟ್ಟಿಂಗ್ ಆದ 5ರಿಂದ 6ರಿಂದ ಒಂದು ಡೋಸ. ನೆಕ್ಸ್ಟ್ ಏನಪ್ಪ ಅಂದ್ರೆ 20 ಪ್ಲಾಟ್ ಕಟ್ಟಿಂಗ್ ಜೆ ಒಂದು ಜೆ ಹಾಕ್ತೀವಲ್ಲ, 16 ದಿನದಿಂದ 25ರೊಳಗೆ ಏನು ಮಾಡ್ಕೋತೀವಿ ಜೆ ಒಳಗೆ ಆ ಟೈಮಿಗೆ ಒಂದು ಕ್ಯಾನ್ ಕೊಡ್ತೀವಿ ನಾವು 5 ಲೀಟ್ರ್. 2 ಕೊಟ್ಟು ಹಾಗೆ ಮಾಡೋದ್ರಿಂದ ಏನಾಕತಿ, ಪ್ಲಾಟ್ನಾಗ ಕೆನೋಪಿನ ಫುಲ್ ಹೇಳತ್ತಿ. ಮತ್ತು ಇನ್ನೊಂದು ಅದನ್ನು ಕೊಡೋದ್ರಿಂದ ಪ್ಲಸ್ ಪಾಯಿಂಟ್ ಏನಾಕತ್ತಪ್ಪ ಅಂದ್ರೆ ಯಾವುದೇ ರೀತಿ ಡೌನಿ ಬರಂಗಿಲ್ಲ. ಡೌನಿ ಯಾಕೆ ಬರಂಗಿಲ್ಲಪ್ಪ ಅಂದ್ರೆ ಅದರ ಪ್ಲಾಟ್ನಾಗ ಎಲಿ ಅದು ಯಾವ ರೀತಿ ಕೆಲಸ ಮಾಡ್ತಾರೆ, ಎಲಿ ದಿಪ್ಪ ತೊಗೊಂಬರತ್ತೆ, ಎಲಿ ದಿಪ್ಪಾಗಿ ರಫ್ ಆಗಿ ಕರೆದು ಬರತ್ತೆ. ಹಂಗೆ ಬರೋದ್ರಿಂದ ಏನಾಕತಿ, ಯಾವುದೇ ಒಂದು ಸಿಂಪ್ಟಮ್ಸ್ ಕರ ಏನಪ್ಪ ಅಂದ್ರೆ ಪ್ಲಾಟಿನ ಮ್ಯಾಗ ಎಲಿ ಮ್ಯಾಗ ಒಂದು ಬೀಳಂಗಿಲ್ಲ. ನೆಕ್ಸ್ಟ್ ಬಂದಾಗ ಹಂಗೆ ಹೇಳ್ತಿರ್ತೇನೆ ನಿಮಗೆ, ನೆಕ್ಸ್ಟ್ ಹಂಗೆ ಅಪ್ಡೇಟ್ ವಿಡಿಯೋ ಸಿಗ್ತಿರ್ತಾನೆ ನಿಮ್ಗೆ, ಮೇಲೆ ಮೇಲೆ ನೋಡ್ತೀರಿ. ಆ ರೀತಿ ಅದನ್ನು ಕೊಡೋದ್ರಿಂದ ಬಡ್ಡಿಗೆ ಅದನ್ನ ಹೆಂಗೆ ಕೊಡ್ತೀವಲ್ಲ ಅದನ್ನ ಕೊಡೋದ್ರಿಂದ ಏನಾಗತ್ತೆ, ಪೂರ್ತಿ ಪ್ಲಾಟ್ ಕರದಾಗಿ ಬಂದ ನಿಮ್ಮ ಕೆನೋಪಿ ಎಷ್ಟು ಬೇಕು ನೀವು 12 ಎಕ್ಸೈಡ್ 12 ಅದು 19 19 ಗೊಬ್ಬರ ಇದು 13 0 40 ಏನು ಬಿಟ್ರು ಬರಲ್ದವ್ರು ಪಡ್ಗಳು ಇರ್ತಾವೆ, ಸ್ವಲ್ಪ ಪ್ಲಾಟ್ ಹಳದಿ ಹಾಕಿರ್ತಾವೆ, ಕೆನೋಪಿ ಹೇಳಂಗಿಲ್ಲ. ಅಂಥವ್ರು ಏನಪ್ಪ ಅಂದ್ರೆ ಇದು ಕಂಪಲ್ಸರಿ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು. ನಾನು ಕೈಯಾಗಿರುವ ಅಂದ್ರೆ ಏನಪ್ಪ ಈಗ 500 ಪ್ಲಾಟ್ ಅಂದ್ರೆ ಒಂದು 2-3 ಸಾವಿರ ಎಕರೆದವ್ರು ಅಂತ ಒಂದು ಕಂಪಲ್ಸರಿ ಯೂಸ್ ಮಾಡತ್ತಾರ ಅವ್ರಿಗೆ. 2-3 ಸಾವಿರ ರೂಪಾಯಿ ಎಕರೆದವ್ರು ಅಂದ್ರೆ ಈಗ ಸತತ 3ರಿಂದ 4 ವರ್ಷ ಯೂಸ್ ಮಾಡತ್ತಾರ ಅದನ್ನ ಕಂಪಲ್ಸರಿ. ನಮ್ಮ ಪ್ಲಾಟ್ಗಳಾದ್ರೂ ನಾವು ಯೂಸ್ ಮಾಡತ್ತೀವಿ. ಈ ಪ್ಲಾಟ್ ನೋಡ್ಬೋದು ನೀವು, ಕಡ್ಡಿ ಒಳಗೆ ಪವರ್ ಜಾಸ್ತಿ ಆಗಿ ಏನಪ್ಪ ಅಂದ್ರೆ ಕಡ್ಡಿ ಒಳಗಿಂದ ರೂಟ್ ಡೆವಲಪ್ಮೆಂಟ್ ಜಾಸ್ತಿ ಆಗಿ ಕಡ್ಡಿ ಒಳಗೆ ನೀರು ಕಾಣ್ಬೋದು, ನೋಡ್ಬೋದು ನೀವು ಕಡ್ಡಿ ನೀರು ಹೆಂಗೆ ಬೀಳತ್ತಾವ ಏಕರಿಂದ.
ಈ ರೀತಿ ಇಷ್ಟ ಈ ಟೈಪ್ ಐತ್ರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈಗ ಪ್ಲಾಟ್ ಕಟಿಂಗ್ ಆದ ತಕ್ಷಣ ಆದ ಮೂರನೇ ದಿನಕ್ಕೆ ಏನು, 2ರಿಂದ 3ನೇ ದಿನಕ್ಕೆ ಏನು ಮಾಡಿರಿ, ತುತ್ತ ಸುಣ್ಣ ಒಂದು ಕೈ ತಕೋರಿ. ವಾಪಸ್ ನಿಮ್ಗೆ ಇನ್ನೊಂದು ಏನಪ್ಪ ಅಂದ್ರೆ ನೆಕ್ಸ್ಟ್ ಏನು ಈಗ ವಾತಾವರಣ ಕ್ಲಿಯರ್ ಐತಿ, ಸಫಿಷಿಯೆಂಟ್ ಐತಿ, ಓಕೆ, ಏನೂ ಇಲ್ಲ. ನೆಕ್ಸ್ಟ್ ವಾತಾವರಣ ಕೆಟ್ಟರು ಅದಕ್ಕೆ ಮುಂಜಾಗ್ರತೆ ಏನು ಮಾಡ್ಕೋರಿ, ಒಂದು ಎಕರೆಗೆ 3ರಿಂದ 4 ಕೆಜಿ ತುತ್ತಿ ಬಿಟ್ಕೊಂಡ್ಬಿಡ್ರಿ ಬಡ್ಡಿಗೆ. 3ರಿಂದ 4 ಕೆಜಿ ತುತ್ತಿ ಬಿಟ್ಕೊಂಡ್ರೆ ಏನಾಕತಿ, ಯಾವುದೇ ರೀತಿ ನಿಮ್ಗೆ ರೋಗ ಬರಂಗಿಲ್ಲ. ಈ ರೋಗ ಬರದೆ ರೋಗ ಏನು ಕಂಟ್ರೋಲ್ ಆಕತಿ, ಮ್ಯಾಲ ಅಷ್ಟು ಔಷಧ ಬಿಟ್ಕೋರಿ. ಈ ಟೈಪ್ ಮಾಡ್ಕೋರಿ ನೀವು. ನಿಮ್ಮ ಪ್ಲಾಟ್ದಾಗ ಯಾವುದೋ ಒಂದು ರೋಗ ಬರಲ್ಲ ಪ್ಲಾಟ್ ಏನಪ್ಪ ಅಂದ್ರೆ ಅಗದಿ ಏಕ್ದಮ್ ಜಬರ್ದಸ್ತ್ ಬರತ್ತೆ. ನೆಕ್ಸ್ಟ್ ನಿಮ್ಗೆ ಇದೇ ರೀತಿ ನಿಮ್ಗೆ ಏನಪ್ಪ ಅಂದ್ರೆ ವಾಟ್ಸಪ್ ಕನ್ಸಲ್ಟಿಂಗ್ ಚಾರ್ಟ್ ಬೇಕಾಗಿದ್ರೆ ನಾವು ಪ್ಲಾಟ್ ವಿಸಿಟು ಮಾಡಿರ್ತೀವಿ ರೀ. ಪ್ಲಾಟ್ ವಿಸಿಟು ಇರ್ತಾವೆ. ಪ್ಲಸ್ ಏನಪ್ಪ ಅಂದ್ರೆ ನಾವು ನಿಮ್ಮ ಸೈಡ್ ಆ ಕಡೆ ಯಾವ ಪ್ಲಾಟ್ ಇರ್ತಾವೆ ನಮ್ಗೆ ಗೊತ್ತಿರಲ್ಲ. ಹಂಗೆ ಯಾರು ಆಸಕ್ತಿಗಳು ರೈತರು ಯಾರು ಇರ್ತೀರಿ ನಮ್ಮ ಪ್ಲಾಟಿಗೆ, ನಮ್ಮದೊಂದು ಪ್ಲಾಟ್ ಐತಿ ಕನ್ಸಲ್ಟಿಂಗ್ ನೋಡ್ರಿ ಅಂತ ಯಾರು ಇರ್ತಿರಲ್ಲ, ಅವ್ರು ಕಾಲ್ ಮಾಡಿರಿ, ಅವ್ರದ್ದು ಪ್ಲಾಟ್ ನೋಡೋನು. ಹಿಂಗೆ ಮಟಲ್ ಯಾರು ಬೇಕತ್ತೀರಿ ಅವರು ಕಾಲ್ ಮಾಡಿರಿ, ಅವ್ರಿಗೆ ಮಟಲ್ ಕೊಡಕ್ಕೆ ಬರ್ತೈತೆ ರೀ. ಮತ್ತು ಪೂರ್ತಿ ಹಂಗೆ ಮಟಲ್ ಕೊಟ್ಟು ಪ್ಲಾಟ್ ವಿಸಿಟ್ ಏನು ಮಾಡ್ತೀವಲ್ಲ ನಾವು ಪರ್ಫೆಕ್ಟ್ ಎಕರೆ. ನಿಮಗೆ ಇನ್ನೊಂದು ಏನಪ್ಪ ಅಂದ್ರೆ ವಿಡಿಯೋ ಲಾಸ್ಟ್ ಹೇಳೋದಂದ್ರೆ ಏನು, ರೋಗ ಬರಲ್ದಂಗೆ ದ್ರಾಕ್ಷಿ ಏನಪ್ಪ ಅಂದ್ರೆ ಯಾರ ಕನ್ಸಲ್ಟಿಂಗ್ ಆಗ್ಬೋದು, ಯಾರ ಬೇಕಾ ತೆಗಿತಾರೆ. ಈಗಿನ ಸದ್ಯದ ವಾತಾವರಣ ತಕ್ಕಂಗೆ ಪ್ಲಾಟ್ದಾಗ ರೋಗ ಬರಬಾರ್ದು. ಪ್ಲಸ್ ಏನಪ್ಪ ಅಂದ್ರೆ ಮಾಲ್ ಕ್ವಾಲಿಟಿ ಆಗ್ಬೇಕು ರೀ. ಮಾಲ್ ಕ್ವಾಲಿಟಿ ಅಂದ್ರೆ ಏನು, ಎಕರೆಗೆ ನಾವು 5-6 ಟನ್ ತೆಗಿಬೋದು, ಎಕರೆಗೆ 3 ಟನ್ ತೆಗಿಬೋದು. ಎಕರೆಗೆ 3 ಟನ್ ತೆಗೋದಕ್ಕಿಂತ ಅದು ಮಾಲ್ ಫುಲ್ ಪಲ್ಪ್ ಮಾಡಿ ಮಾಲ್ ಕ್ವಾಲಿಟಿ ಮಾಡಿದ್ರೆ ನಿಮ್ದು ಅದ್ರಾಗ ಅಮೌಂಟ್ ಬರುತ್ತೆ. ಈಗ ರೋಗ ಬರಲ್ಲ ಅಂದ್ರೆ ಎಲ್ಲರೂ ಜನರು ರಗಡ್ ಶಾನೆ ಆಗ್ಯಾರ. ಈಗ ಏನಪ್ಪ ಅಂದ್ರೆ ಯಾರು ರೋಗ ಬರಲ್ಲ ಎಲ್ಲರೂ ತೆಗಿತಾರೆ, ಬಟ್ ಮಾಲ್ ಕ್ವಾಲಿಟಿ ಮಾಡೋದು ಇನ್ನೊಂದು ಸ್ವಲ್ಪ ಏನಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಇದನ್ನ ಮಾಡ್ಕೋಬೇಕಾಗೈತಿ. ಈ ರೀತಿ ಏನು ಹೇಳ್ದಂಗೆ ಯಾರು ಪದ್ಧತಿಯಲ್ಲೇ ಮಾಡ್ತಾರಲ್ಲ ಆ ಮಾಲ್ ಕ್ವಾಲಿಟಿ ಅಂದ್ರೆ ಕೊನೆ ತನಕ ಈ ವಿಡಿಯೋ ನೋಡಿ ಪೂರ್ತಿ ಮಾಲ್ ಯಾವ ರೀತಿ ಕ್ವಾಲಿಟಿ ಮುಂದೆ ನಾವು ತೆಗಿಸ್ಕೊಡ್ತೀವಿ. ಕಂಟಿನ್ಯೂ ಅಪ್ಡೇಟ್ ವಾರಕ್ಕೊಮ್ಮೆ ವಿಡಿಯೋ ಬರ್ತಿರ್ತಾವೆ ನಮ್ಮ ಕಂಟಿನ್ಯೂ. ಏನಪ್ಪ ಅಂದ್ರೆ ಯಾರಿಗೆ ಜಾಸ್ತಿ ಮಾಲ್ ಕ್ವಾಲಿಟಿ ಬೇಕಲ್ಲ ಅವ್ರ ಕ್ವಾಲಿಟಿ ಇದ್ದವ್ರು ಏನಪ್ಪ ಅಂದ್ರೆ ಪ್ಲಾಟ್ದಾಗ ನಮ್ಗೆ ಕನ್ಸಲ್ಟಿಂಗ್ ಮಾಡ್ಬೋದು. ನೀವು ಎಕರೆಗೆ ನೀವು 2-3 ಟನ್ ತೆಗೀರಿ. ಎಕರೆಗೆ ಏನಪ್ಪ ಅಂದ್ರೆ ಮೊಣಕ್ಕೆ 180 ಪ್ಲಸ್ ಮಾರ್ಬೇಕು, ನಿಮ್ಗೆ 180 ಮೈನಸ್ ಮಾರಬಾರ್ದು, 180 ಪ್ಲಸ್ ಮಾಡ್ಕೋರಿ. ಈ ರೀತಿ ಏನಪ್ಪ ಅಂದ್ರೆ ಇವು ಯೂಟ್ಯೂಬ್ ಚಾನಲ್ದಾಗ ಈ ರೀತಿ ಪ್ಲಾಟ್ದೆಲ್ಲ ಬರ್ತಿರ್ತಾವೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋಗಳು ಇದನ್ನ ಯೂಟ್ಯೂಬ್ ಚಾನಲ್ ಏನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.